ಖರ್ಗೆ ನಿಮಗೆ ತಾಕತ್ತಿದ್ರೆ ಈ ಒಕ್ಬೋಡ್ ಹೆಸರು ಕಿತ್ತಾಕಿ ದಲಿತ ರೈತನ ಮಾನ ಪ್ರಾಣ ಉಳಿಸಿ ಇಲ್ಲೇ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಪ್ರಿಯಾಂಕಾ ಖರ್ಗೆ ಹಠಾವು ದೇಶ ಬಚಾವೋ ಚಳುವಳಿ ಅವರು ಮಕ್ಕಳು ಹಡೆಯೋರು ಅವರು ಅಂಪಾ ಸುಮಾರ್ ಪಚ್ಚೀಸ್ ಅನ್ನೋರು ಅವರು ಆದರೆ ನಮ್ಮ ಟ್ಯಾಕ್ಸ್ ತಗೊಂಡು ಅವರಿಗೆ ಮಂಚ ಗಾದಿ ಹಾಲು ಗೋರ್ಮೀಟ ಇವೆಲ್ಲ ಕೊಡೋದು ಯಾರು ರೀ ನಮ್ಮದೇ ಹಣವನ್ನ ತೆಗೆದುಕೊಂಡು ನಮ್ಮದೇ ಆಸ್ತಿಯ ಟ್ಯಾಕ್ಸ್ ಅನ್ನ ತೆಗೆದುಕೊಂಡು ಇವತ್ತು ಮುಸ್ಲಿಂ ತುಷ್ಟೀಕರಣ ಮಾಡಲಿಕ್ಕೆ ಹೊರಟಿದಾರಲ್ಲ ಈ ಸರ್ಕಾರವನ್ನ ಉರುಳಿಸುವವರೆಗೆ ನಮ್ಮ ಕರ್ನಾಟಕದ ರೈತ ಸಮುದಾಯ ವಿಶ್ರಾಂತಿ ತೆಗೆದುಕೊಳ್ಳೋದಿಲ್ಲ ಅನ್ನುವಂತ ಶಪಥ ಇವತ್ತು ಕಲಬುರಗಿ ಮಹಾನಗರದಿಂದ ಪ್ರಾರಂಭ ಆಗಬೇಕಾಗಿದೆ ಇಲ್ಲಿಯ ಉಸ್ತುವಾರಿ ಸಚಿವರಿಗೆ ಸ್ವಲ್ಪ ಕಣ್ಣು ಕಿವಿ ಮೂಗು ನಮ್ಮ ಭಾಷಣ ಕೇಳಕ್ಕಷ್ಟೇ ಉಪಯೋಗಿಸ್ಬೇಡ್ರಿ ಅಂಬೇಡ್ಕರ್ ನಿಗಮದಿಂದ ದಲಿತ ಕುಟುಂಬಕ್ಕೆ ಸೆಂಕ್ಷನ್ ಆಗಿರುವಂತಹ ಜಮೀನು ಆಳಂದ ತಾಲೂಕು ತೀರ್ಥ ಗಂಗಮ್ಮ ಗಂಡ ಪ್ರೇಮನಾಥ್ ಅನ್ನೋರಿಗೆ ಎರಡು ಎಕರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಶೆಂಕ್ಷನ್ ಆಗಿದೆ ನಿಂಗಮ್ಮ ಮತ್ತು ಸಂಗಮ ವೀರಮ್ಮ ಈ ಮೂರು ಜನ ರೈತರಿಗೆ ಅಂಬೇಡ್ಕರ್ ನಿಗಮ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಎರಡು ಎಕರೆ ಶಾಂಕ್ಷನ್ ಆಗಿದೆ ದುರಂತ ಅಂದರೆ ಒಟ್ಟು ಆರು ಎಕರೆ ಜಮೀನ್ ಅದು ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಅವರ ತವರಲ್ಲಿ ಅವರ ಮೂಗಿನ ನೇರಕ್ಕೆ ಆಗಿದೆ ಕರ್ಗೆಸಿ ನಿಮಗೆ ತಾಕತ್ತಿದ್ರೆ ಈ ವಕ್ಬೋರ್ ಹೆಸರು ಕಿತ್ತಾಕಿ ದಲಿತ ರೈತನ ಮಾನ ಪ್ರಾಣ ಉಳಿಸಿ ಇಲ್ಲೇ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಪ್ರಿಯಾಂಕಾ ಖರ್ಗೆ ಹಠಾವು ದೇಶ ಬಚಾವೋ ಚಳುವಳಿ ಕೇವಲ ಓಟು ತಗೊಳ್ಳೋಕ್ಕಾಗಿ ಮಾತ್ರ ದಲಿತರು ದಲಿತರನ್ನ ಬಳಸ್ಕೊಳ್ತಾರೆ ಮೇಲೆ ದಲಿತರು ಇಲ್ಲ ಬಲಿತರು ಇಲ್ಲ ಅವ್ರ ಟಾರ್ಗೆಟ್ ಏನು ಅಂತ ಕೇಳಿದ್ರೆ ಯಾರು ನಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ ಅವರನ್ನ ಹುಡುಕಿ ಹುಡುಕಿ ಕೇಸ್ ಹಾಕುವಂತ ಕೆಲಸ ಮಾಡ್ತಾರೆ ಈಗಾಗಲೇ ಕುತ್ಕೊಂಡು ಬಿಟ್ಟಿದ್ದಾರೆ ಪೋಸ್ಟರ್ನಲ್ಲಿ ಏ ಸ್ವಾಮಿ ಉಪರ್ ಕೇಸ್ ದಾಲು ಪೋಸ್ಟರ್ ನೋಡ್ರಿ ಏ ಸ್ವಾಮಿಗೆ ಉಪರ್ ಕೇಸ ಅರೆಸ್ಟ್ ಕರು ನಾರಾಯಣ ಅವರೇ ಹಿರೇಮಠ ಕೊಲೆ ಆದಾಗ ಕೊಲೆಯನ್ನ ಖಂಡಿಸಿ ಪಟೇಲ್ ಸರ್ಕಲ್ ಅಲ್ಲಿ ಒಂದು ಭಾಷಣ ಮಾಡಿದೆ ಭಾಷಣ ಮಾಡಿದವನು ನಾನು ಕೇಸ್ ಹಾಕಿದ್ದು ಯಾರ ಮೇಲೆ ಅಂತ ಕೇಳಿದ್ರೆ ಎ ಒನ್ ಅಮೋಲ ಸ್ವಾಮಿ ಎ ಟು ಬಸನಗೌಡ ಪಾಟೀಲ್ ಎತ್ತ ಎ ತ್ರೀ ಉಮೇಶ್ ಜಾಧವ್ ಇವರು ಚಿತಾಪತಿ ಮಾಡ್ತಾರಂತ ಹೇಳಿ ಮರುದಿನನೇ ಹೋಗಿ ಸರೆಂಡರ್ ಆಗಿ ನಾನು ಜಾಮೀನು ತಗೊಂಡೆ ಜಾಮೀನು ತಗೊಂಡ ಮೇಲೆ ಅಲ್ಲಿಯ ಕೋರ್ಟ್ ಒಂದು ಕಂಡೀಷನ್ ಚಾರ್ಜ್ ಶೀಟ್ ಹಾಕುವವರೆಗೆ ನೀವು ಜಿಲ್ಲೆ ಬಿಟ್ಟು ಹೋಗಬಾರ್ದು ಒಂದು ಸಣ್ಣ ಕೇಸ್ ಒನ್ ಫಿಫ್ಟಿ ತ್ರೀ ಎ ಆರು ತಿಂಗಳಾಯ್ತು ಇಲ್ಲಿಯ ಶಕೀಲ್ ಅಂಡಿ ಸರ್ಕಲ್ ಇನ್ಸ್ಪೆಕ್ಟರ್ ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ ಯಾಕೆ ಅಂತ ಕೇಳಿದ್ರೆ ಆಂಗೋಲ ಸ್ವಾಮಿ ಕಲಬುರಗಿ ಬಿಟ್ಟು ಹೋಗಬಾರ್ದು ಇಂತಹ ಪರಿಸ್ಥಿತಿ ಇವತ್ತು ಕಾನೂನು ರಕ್ಷಕನೇ ಮಾಡ್ತಾ ಇದಾರೆ ಅಂದ್ರೆ ಆರು ತಿಂಗಳಾಯ್ತು ಸ್ವಾಮಿ ನಾನು ಕಲಬುರಗಿ ಬಿಟ್ಟು ಹೋಗಿಲ್ಲ ನೋಡ್ತಾ ಇದ್ದಾರೆ ಎಲ್ಲಿ ಕಲಬುರಗಿ ಬಿಟ್ಟು ಹೋದ್ರೆ ಇವನ್ ಜಾಮೀನ್ ರದ್ದು ಮಾಡೋಣ ಇವನ್ ಜೈಲ್ ಕಳಿಸೋಣ ಈ ಟ್ವೆಲ್ ಪ್ಲಾನ್ ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಇಟ್ಕೊಂಡಿದ್ದಾರೆ ಇಂತಹ ಉಸ್ತುವಾರಿ ಸಚಿವರಿಗೆ ಕೇಸ್ಗಳಿಗೆ ಅವರ ಪೊಲೀಸರಿಗೆ ಹೆದರದ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬಂದು ಸರ್ಕಾರಕ್ಕೆ ಸವಾಲನ್ನು ಹಾಕಿದೀವಲ್ಲ ಈ ಸವಾಲು ಇವತ್ತಿಗೆ ನಿಲ್ಲೋದಲ್ಲ ಎಲ್ಲಿಯವರೆಗೆ ವಾಕ್ ಬೋರ್ಡ್ ಈ ದೇಶದಿಂದ ಕೊಲ್ಲುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ ಅನ್ನುವಂತ ಸಂದೇಶ ಕೊಡಲಿಕ್ಕೆ ಇವತ್ತು ಈ ಹೋರಾಟ ಅಮಿತ್ ಶಾ ಹೇಳಿದ್ದಾರೆ ಯಾರೂ ಕೂಡ ಹೆದರೋಂಗಿಲ್ಲ ನರೇಂದ್ರ ಮೋದಿ ಮೋದಿಯವರು ಬೆಕ್ಕಾದವರು ಇರಲಿ ಅಪೋಸಿಷನ್ ಲೀಡರ್ ಖರ್ಗೆ ಅವರು ಇರಲಿ ಇಂದಿರಾ ಗಾಂಧಿ ಮೊಮ್ಮಗಳು ಸೋನಿಯಾ ಸಸಿ ಸೋನಿಯಾ ಗಾಂಧಿ ಇರಲಿ ಪ್ರಿಯಾಂಕಾ ಗಾಂಧಿ ರಾಹುಲ್ ಗಾಂಧಿ ಯಾರೇ ಇರಲಿ ಯಾರಿಗೂ ಕೂಡ ಹೆದರೋದಿಲ್ಲ ಈ ದೇಶದ ರೈತರ ಆಸ್ತಿಯನ್ನ ಕಾಪಾಡುವುದಕ್ಕೆ ನರೇಂದ್ರ ಮೋದಿ ಅವರು ಕೈಕಟ್ಟಿ ಆ ಅದಕ್ಕಿಂತ ಸಾಧ್ಯ ಆಗುತ್ತೆ ಈ ವಕ್ ಜಮೀರ್ ಅಹಮದ್ ಖಾನ್ ಈ ಜಿಮ್ಮಿ ಖಾನ್ ಪಾಕಿಸ್ತಾನಕ್ಕೆ ಹೋಗುವವರೆಗೂ ಹೋರಾಟ ನಿಲ್ಲಿಸೋದಿಲ್ಲ ಈ ಜಮೀರ್ ಅಹಮದ್ ಖಾನ್ ಅನ್ನ ಸೊಕ್ಕು ಅಡಗಿಸುವವರೆಗೂ ನಮ್ಮ ರೈತರು ವಿರೋಧಿಸುವುದಿಲ್ಲ ವಿರಮಿಸುವುದಿಲ್ಲ ಅನ್ನುವಂಥ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಟ್ಟು ಇವತ್ತಿನ ಹೋರಾಟಕ್ಕೆ ಪೊಲೀಸ್ ಬೆದರಿಕೆ ನೀವು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತೀವಿ ಬಾಂಡ್ ಮೇಲೆ ಸಹಿ ಮಾಡಿ ನಮ್ಮ ಹುಡುಗರು ಹೇಳಿದ್ರು ನಾವು ಸಹಿ ಮಾಡ ಕುಲದವರಲ್ಲ ನೀವು ಸಹಿ ಮಾಡೋದಿಲ್ಲ ಅಂತ ಹೇಳಿ ಅವರವರ ಮನೆಗೆ ನೋಟಿಸ್ ಹಚ್ಚಿದ್ದಾರೆ ನೋಟಿಸ್ಗೂ ಕೂಡ ನಾವು ಹೆದರನೆ ಹೆದರದನೆ ಸಾವಿರಾರು ಸಂಖ್ಯೆಯಲ್ಲಿ ದೇಶಕ್ಕಾಗಿ ಈ ನಾಡಿನ ರೈತರಿಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಂತಹ ನಿಮ್ಮೆಲ್ಲ ರೈತರ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಘೋಷಣೆಯೊಂದಿಗೆ ನಮ್ಮ ಭಾಷಣವನ್ನ ಮುಗಿಸ್ತೇನೆ ಎಲ್ಲರೂ ಮುಷ್ಟಿ ಬಿಗಿಯಾಗಿಡಿದು ನಮ್ಮ ಘೋಷಣೆ विधान सौधದಲ್ಲಿ ಕೂತೊಂಡಂತ मिनिस्टरನ ಬೆವರಿಲಿಬೇಕು ಆ ರೀತಿ ಘೋಷಣೆ ಹಾಕಬೇಕು ಅಕ್ತಿರಾ ಭಾರತ ಮಾತಾಕಿ ಜೈ ಭಾರತ ಮಾತಾಕಿ ಜೈ ಫೋರ್ಸ್ ಪಾಟಾವ್ ಜೈ ಸಂಘಾವು ಫೋರ್ಸ್ ಪಾಟಾವ್ ಜೈ ಸಂಘಾವು ಫೋರ್ಸ್ ಪಾಟಾವ್ ಜೈ ಸಂಘಾವು ಫೋರ್ಸ್ ಪಾಟಾವ್ ಜೈ ಸಂಘಾವು ಜಿಂದಾಬಾದ್ ಜಿಂದಾಬಾದ್ ಈ ಸಾರ ಸಂಘಾ ಜಿಂದಾಬಾದ್ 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 one day one day